ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಕೈಮಾ ಡ್ರೈ ಅಥವಾ ಕೈಮಾ ವಡೆ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಮುಕ್ಕಾಲು ಕೆ ಜಿ ಮಟನ್ ಕೈಮಾ ತೊಗೊಂಡಿದ್ದೀನಿ. ಪುಟಾಣಿ ಕಾಯಿ, ಹುರಿಗಡಲೆ, ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ನಂತರ ಖಾರದ ಪುಡಿ, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು. ಮೊದಲು ನಾವು ಒಂದು ಮಿಕ್ಸರ್ ಜಾರ್ಗೆ ಹುರಿಗಡಲೆನ ಹಾಕಿ ಪೌಡರ್ ಮಾಡ್ಕೊಂಡಿದ್ದೀನಿ. ನಂತರ ಎಲ್ಲ ಮಸಾಲ ಪದಾರ್ಥಗಳನ್ನ ಜಾರ್ಗೆ ಹಾಕ್ಕೊಂಡು ನೀರು ಹಾಕೋದೇನೆ ಮೊಟ್ಟೆನ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಮಸಾಲ ರೆಡಿ ಮಾಡ್ಕೋಬೇಕು. ನಂತರ ಕೈಮಾನ ನಂತರ ನಾವು ಕೈಮಾನ ಫೈನ್ ಪೇಸ್ಟ್ ಮಾಡ್ಕೋಬಾರ್ದು, ಮಿಕ್ಸಿನಲ್ಲಿ ರಿವರ್ಸ್ ಆಗಿ ಒಂದೆರಡು ಸಲ ಗ್ರೈಂಡ್ ಮಾಡ್ಕೋಬೇಕು. ನಂತರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ನಾವು ಯಾವ ಸೈಜಿಗೆ ಬೇಕು ಕೈಮಾಗೆ ಆ ಥರ ರೆಡಿ ಮಾಡ್ಕೊಂಡು ಕಟ್ಕೊಂಡು ಇಟ್ಕೊಂಡಿರಬೇಕು. ನಂತರ ಒಂದು ಬಾಣಲಿನ ತಗೊಂಡು ಎಣ್ಣೆ ಹಾಕ್ಕೊಂಡು ಕಾಯಿಸ್ಕೊಂಡು ಒಂದೊಂದೇ ಉಂಡೆಗಳನ್ನಾಗಿ ಹಾಕೋಬೋದು. ನೀವೇನಾದರೂ ತುಂಬ ದೊಡ್ಡ ಬಾಣಲಿ ಇಟ್ಕೊಂಡು ಜಾಸ್ತಿ ಉಂಡೆಗಳನ್ನು ಹಾಕ್ಕೊಂಡು ಕೂಡ ಬೇಯಿಸ್ಬೋದು. ನಾನು ತುಂಬ ಎಣ್ಣೆ ವೇಸ್ಟ್ ಆಗತ್ತೆ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟೇ ನಿಧಾನವಾಗಿ ಒಂದೊಂದು ಮೂರು ಮೂರೇ ಉಂಡೆನ ಫ್ರೈ ಮಾಡ್ತಾಯಿದ್ದೀನಿ. ನಾವು ಉಂಡೆಗಳನ್ನ ಫ್ರೈ ಮಾಡಬೇಕಾಗಿದ್ದರೆ ತುಂಬ ಸಡನ್ನಾಗಿ ಜಾಮೂನ್ ಥರ ಸಡನ್ನಾಗಿ ಎತ್ತಬಾರ್ದು. ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸಿ ತಿರುಗಿಸಿ ನೀಟಾಗಿ ಬೇಯಬೇಕು. ಯಾಕಂದರೆ ಇದು ಮಟನ್ ಆಗಿರೋದ್ರಿಂದ ಮೇಲ್ಗಡೆ ಮಾತ್ರ ಬೇಗ ಬೆಂದಿರೋ ಥರ ಕಾಣಿಸುತ್ತೆ, ಬಟ್ ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ, ಆವಾಗ ಟೇಸ್ಟ್ ಬರಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ತಗೊಂಡು ತಿರುಗಿಸ್ಕೊಂಡು ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಬೇಯಿಸಿ ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಬೋದು. ನೀಟಾಗಿ ನಿಧಾನಕ್ಕೆ ಬೇಯುತ್ತೆ. ಆಗ ಕೈಮಾ ರುಚಿನೂ ಚೆನ್ನಾಗಿರುತ್ತೆ, ಒಳಗಡೆ ಎಲ್ಲ ನೀಟಾಗಿ ಬೆಂದು ಇರುತ್ತೆ. ನಾನು ಇದೇ ಥರ ಎಲ್ಲ ಉಂಡೆಗಳನ್ನು ಹಾಕ್ಕೊಂಡು ಹಾಕ್ಕೊಂಡು ಬೇಯಿಸ್ಕೊಂಡು ಪಕ್ಕಕ್ಕೆ ಇಟ್ಕೋತಾ ಇರ್ತೀನಿ. ನೀವು ದೊಡ್ಡ ಬಾಣಲಿ ಇಟ್ಕೊಂಡು ಒಂದೇ ಸಲ ಒಂದು ಹತ್ತು ಉಂಡೆಗಳನ್ನು ಬೇಯಿಸ್ಕೋಬೋದು. ಎಣ್ಣೆ ನಿಮಗೆ ನಂತರ ಯೂಸ್ ಆಗುತ್ತೆ ಅಂತಂದರೆ. ನಾನು ನಾನ್ ವೆಜ್ ಎಣ್ಣೆನ ನಾನ್ ವೆಜ್ಜಿಗೆ ಮಾತ್ರ ಯೂಸ್ ಮಾಡೋದ್ರಿಂದ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಉಂಡೆಗಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಕೈಮಾ ಡ್ರೈ ರೆಡಿ ಆಗಿದೆ, ತುಂಬ ರುಚಿಯಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. Thank you.